Hello my dear students, welcome back to our channel. ಆತ್ಮೀಯ ವಿದ್ಯಾರ್ಥಿಗಳೇ, ಸುಮಾರು ದಿನಗಳಿಂದ ನಾನು ಲೆಸನ್ ವೈಸ್ ಇಂಪಾರ್ಟೆಂಟ್ ಕ್ವಶನ್ಸ್ ನಾನು ನೀಡ್ತಾ ಬರ್ತಾ ಇದ್ದೀನಿ. ಎಂದಿನ ತರ ಇವತ್ತಿನ ದಿನ ಕೌರವೇಂದ್ರನ ಕೊಂದೆ ನೀನು ಪದ್ಯದಲ್ಲಿ ಕೇಳಬಹುದಾದಂತಹ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಅಂತ ನೋಡೋಣ. ಇದು ನಿಮ್ಮ ಯೂಟಿಗೂ ಕೂಡ ಹೆಲ್ಪ್ ಆಗುತ್ತೆ, ಅದ್ರ ಜೊತೆ ನಿಮ್ಮ ಟೆಸ್ಟ್, ಎಕ್ಸಾಮ್ ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈ ಪ್ರಶ್ನೆಗಳನ್ನ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ ಅಥವಾ ಕ್ಲಾಸ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ ಕೌರವೇಂದ್ರನ ಕೊಂದೆ ನೀನು ಪದ್ಯದಲ್ಲಿ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂತ ನೋಡೋಣ.
ಪದ್ಯ ಕೌರವೇಂದ್ರನ ಕೊಂದೆ ನೀನು. ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಹೇಳಿಕೆಗೂ 4 ಆಯ್ಕೆಗಳನ್ನು ನೀಡಲಾಗಿರುತ್ತೆ. ಇವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಮಾರಿಗೌತಣವಾಯ್ತು ನಾಳಿನ ಭಾರತವು, ಈ ವಾಕ್ಯದಲ್ಲಿ ಇರುವ ಅಲಂಕಾರ. ಆಪ್ಷನ್ ಎ ಉಪಮ ಅಲಂಕಾರ, ಆಪ್ಷನ್ ಬಿ ರೂಪಕಾಲಂಕಾರ, ಆಪ್ಷನ್ ಸಿ ಉತ್ಪ್ರೇಕ್ಷಾಲಂಕಾರ, ಆಪ್ಷನ್ ಡಿ ದೃಷ್ಟಾಂತ ಅಲಂಕಾರ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಮಾರಿಗೌತಣವಾಯ್ತು ನಾಳಿನ ಭಾರತವು, ಇದು ರೂಪಕ ಅಲಂಕಾರಕ್ಕೆ ಉದಾಹರಣೆ. ಹಾಗಾಗಿ ಆಪ್ಷನ್ ಬಿ ರೂಪಕ ಅಂತ ಹೇಳಿ ಬರಿಬೇಕು. ನಂತರ ಮುರಾರಿ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ತತ್ಪುರುಷ ಸಮಾಸ, ಆಪ್ಷನ್ ಬಿ ಕರ್ಮಧಾರೆ ಸಮಾಸ, ಆಪ್ಷನ್ ಸಿ ಬಹುರ್ವಿ ಸಮಾಸ, ಆಪ್ಷನ್ ಡಿ ಗಮಕ ಸಮಾಸ. ಮುರಾರಿ ಇದು ಬಹುರ್ವಿ ಸಮಾಸಕ್ಕೆ ಉದಾಹರಣೆ. ಮೂರನೇ ಪ್ರಶ್ನೆ, ಭೇದವಿಲ್ಲ ಪದದಲ್ಲಿ ಆಗಿರುವ ಸಂಧಿ. ಆಪ್ಷನ್ ಎ ಲೋಪಸಂಧಿ, ಆಪ್ಷನ್ ಬಿ ಆದೇಶ ಸಂಧಿ, ಆಪ್ಷನ್ ಸಿ ಆಗಮ ಸಂಧಿ, ಆಪ್ಷನ್ ಡಿ ಪ್ರಕೃತಿ ಭಾವ. ಭೇದ ಪ್ಲಸ್ ಇಲ್ಲ, ಭೇದವಿಲ್ಲ ಕೂಡಿಸಿ ಬರೆದಾಗ ವಾಕಾರ ಆಗಮ ಆಗುತ್ತೆ. ಹಾಗಾಗಿ ಅದು ಆಗಮ ಸಂಧಿಗೆ ಉದಾಹರಣೆ. ಸಂಬಂಧಿ ಪದ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮೇನ್ ನಾಲ್ಕನೇ ಪ್ರಶ್ನೆ, ಮನುಜ ಮನುಷ್ಯ. ಮನುಜ ಅಂದರೆ ಪದದ ಅರ್ಥ ಮನುಷ್ಯ ಅಂತ. ಧನುಜ ಅಂದರೆ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಧನುಜ ಅಂದರೆ ರಾಕ್ಷಸ. ಕಂದ ಪದ್ಯ 4 ಸಾಲುಗಳಿರುತ್ತೆ ಅಥವಾ 4 ಪಾದಗಳಿರುತ್ತೆ. ಷಟ್ಪದಿ, ಷಟ್ಪದಿ ಅಂದರೆ 6 ಪಾದಗಳು, ಪಾದ ಅಂದರೆ ಸಾಲು ಅಂತ, 6 ಸಾಲುಗಳು ಇರುತ್ತೆ. ವೀರ ಭೀರ, ಪ್ರಸಾದ ಡ್ಯಾಶ್, ಪ್ರಸಾದ ಹಸಾದ, ತತ್ಸಮ ತದ್ಭವಕ್ಕೆ ಸಂಬಂಧಿಸಿರೋ ಪ್ರಶ್ನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಶ್ರೀಕೃಷ್ಣನು ಯಾರನ್ನ ಬರಸೆಳೆದು ತನ್ನ ರಥದಲ್ಲಿ ಕೂರಿಸಿದನು? ಶ್ರೀಕೃಷ್ಣ ಕರ್ಣನನ್ನ ಬರಸೆಳೆದು ತನ್ನ ರಥದಲ್ಲಿ ಕೂರಿಸಿಕೊಂಡನು. ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ನಕುಲ ಮತ್ತೆ ಸಹದೇವ. ಮೊದಲನೇ ಮಂತ್ರದಿಂದ ಕುಂತಿಯಲ್ಲಿ ಜನಿಸಿದವರು ಯಾರು? ಕರ್ಣ. ನಂತರ ನೋಡಿ ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಇದು 2-3 ವಾಕ್ಯದ ಪ್ರಶ್ನೆಗಳು ಟೆಕ್ಸ್ಟ್ ಬುಕ್ಕಲ್ಲಿ ಅಥವಾ ಕ್ಲಾಸ್ ಬುಕ್ಕಲ್ಲಿ ಟಿಕ್ ಹಾಕೊಳ್ಳಿ. ಕುಮಾರವ್ಯಾಸರ ಪರಿಚಯವನ್ನ ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಕೃಷ್ಣನು ಕರ್ಣನ ಮನಸ್ಸಿನಲ್ಲಿ ಯಾವ ರೀತಿಯ ಭಯವನ್ನ ಬಿತ್ತಿದನು ಅಂತ ಕೊಟ್ಟಿದ್ದಾರೆ. ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನಸ್ಸಿನಲ್ಲಿ ಮೂಡಿದ ಭಾವನೆಗಳು ಏನು? ಈ ಕ್ವಶನ್ಸ್ ಅಂತೂ ತುಂಬಾನೇ ಇಂಪಾರ್ಟೆಂಟ್. ಕಳೆದ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೀವು ಗಮನಿಸಿದ್ರೆ ನೋಡ್ಬೋದಾಗಿದೆ, ಸುಮಾರು ಬಾರಿ ಈ ಪ್ರಶ್ನೆಗಳನ್ನ ಕೇಳಿದ್ದಾರೆ. ನಂತರ ಪದ್ಯ ಪೂರ್ಣ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪದ್ಯ ನೋಡಿ, ಇಲ್ಲಿ ಒಂದೇ ಪದ್ಯದಲ್ಲಿ 2 ಪ್ಯಾರಾಸ್ನ ನೀವು ಕೊಟ್ಟಿರ್ತಾರೆ ಅವರು, ಬಟ್ ಯಾವುದಾದ್ರೂ ಒಂದು ಕಲ್ತ್ರೂ ನೀವು ಸಾಕಾಗುತ್ತೆ. ಮಾರಿಗೌತಣವಾಯ್ತು ನಾಳಿನ ಭಾರತವು, ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆರಣದಲ್ಲಿ, ಸುಬಟ ಕೋಟಿಯನ್ನು ತೀರಿಸಿಯೇ ಪತಿಯವಸರಕ್ಕೆ ಶರೀರವೆನು ನೂಕುವೆನು, ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ. ಇಷ್ಟು ಬರೀಬೇಕು. ಹಳೆಗನ್ನಡ ಪದ್ಯದಲ್ಲಿ ಫಸ್ಟ್ ಒನ್ ಲೈನ್ ಅವರೇ ಕೊಟ್ಟಿರ್ತಾರೆ, ಲಾಸ್ಟ್ ಒನ್ ಲೈನ್ ಅವರೇ ಕೊಟ್ಟಿರ್ತಾರೆ, ಮಧ್ಯದ 4 ಸಾಲಷ್ಟೇ ನೀವು ಬರಿಬೇಕು. ಇನ್ನು ನಂತರ ನೋಡಿ ಸಂದರ್ಭದ ವಾಕ್ಯ, ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ. ಇದಕ್ಕೆ ನೀವು ಸಂದರ್ಭ ಸ್ವಾರಸ್ಯ ಬರಿಬೇಕು. ಸೊ ಇದಿಷ್ಟು ಈ ದಿನದ ಕೌರವೇಂದ್ರನ ಕೊಂದೆ ನೀನು ಪಾಠದ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.